ಗಿಡವನ್ನು ಬೆಳೆಸಿ, ಪರಿಸರ ಉಳಿಸಿ. ಗಿಡವನ್ನು ಬೆಳೆಸಿ, ಪರಿಸರ ಉಳಿಸಿ.
ಶಿರಾ ನಗರದ ಎರಾರ್ ಮಸೀದಿ ಮುಖ್ಯ ರಸ್ತೆಯಲ್ಲಿ ಸುಮಾರು 50ಕ್ಕೂ ಹೆಚ್ಚು ಗಿಡಗಳನ್ನು ನೆಡುವ ಮೂಲಕ ಪರಿಸರ ಪ್ರೇಮಿ ಎನಿಸಿಕೊಂಡ ರಜಾ ಎ ರೆಹಾನಿಯ ಮಸೀದಿ ಅಧ್ಯಕ್ಷರಾದ ಮುರಾದ್ ಪಾಷಾ ಹಾಗೂ ಸದಸ್ಯರು. ಈ ಸಂದರ್ಭದಲ್ಲಿ ಅರಣ್ಯಾಧಿಕಾರಿ ನವನೀತ್ ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾದ ಅಮಾನುಲ್ಲಾ ಖಾನ್, ಅಬ್ಬಾಸ್ ಸಾಬ್, ಖಮ್ರುಲ್ ಜಮಾ, ಅಲ್ತಾಫ್ ಹುಸೇನ್, ಇಸ್ಮಾಯಿಲ್ ಬೇಗ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ವಾರ್ಡ್ ನಂಬರ್ 20ರಲ್ಲಿ ಎರಾರ್ ಮಸೀದಿ, ಅದರಲ್ಲಿ ಮುರಾದ್ ಪಾಷಾ ಹಾಗೂ ಎಲ್ಲ ಅವರ ಸ್ನೇಹಿತರು ಎಲ್ಲರೂ ಸೇರಿಕೊಂಡು ಈ ನಗರದಾದ್ಯಂತ 50 ಗಿಡಗಳನ್ನು ಮಸೀದಿ ಸುತ್ತಮುತ್ತ ಎಲ್ಲ ಗಿಡವನ್ನು ನಾಟಿ ಮಾಡಿ ಬೆಳೆಸಿ ಪೋಷಿಸಬೇಕು ಅಂತ ತುಂಬ ಉತ್ಸುಕರಾಗಿ ಸಸಿನ ಪಡ್ಕೊಂಡು ಅತಿ ಉತ್ಸಾಹದಲ್ಲಿ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲರೂ ಹುಡುಗರು, ಮಕ್ಕಳು ಪ್ರತಿಯೊಬ್ಬರು ಪ್ರಕೃತಿ ಬಗ್ಗೆ ಒಂದು ಆಸಕ್ತಿ ವಹಿಸಿ ಈ ಒಂದು ಕಾರ್ಯನ ಮಾಡ್ತಾ ಇದ್ದಾರೆ. ಇದನ್ನು ತುಂಬ ಶ್ಲಾಘಿಸಬೇಕು. ಪ್ರತಿಯೊಬ್ಬರೂ ನಾನು ಈ ಮೂಲಕ ಏನು ಸಂದೇಶ ಹೇಳ್ತಿದ್ದೀವಿ ಅಂದರೆ, ಪ್ರತಿಯೊಬ್ಬರು ತಮ್ಮ ಕೈಲಾದಾಗ, ಈಗ ಹೆಂಗೆ ಮುರಾದ್ ಅವರು ಒಂದು 50 ಗಿಡನ ನೆಡೋದು ಅಂತ ಹೇಳಿದ್ರು, ಅದೇ ಥರ ತಮ್ಮ ಕೈಲಾದಂಗೆ 10, 5, ಕೇವಲ ಒಬ್ಬರ ಕೈಲಿ ಒಂದೇ ಆಗಲಿ ಅಷ್ಟಾದರೂ ಮಾಡೋದ್ರಿಂದ ಒಂದು ಪರಿಸರಕ್ಕೆ ನಾವು ಕೊಡುಗೆ ಕೊಟ್ಟಂಗಾಗುತ್ತೆ. ಇದು ಒಂದು ಶ್ಲಾಘನೀಯ ಕಾರ್ಯ ಆಗಿರ್ತಕ್ಕಂಥದ್ದು. ಇದಕ್ಕೆ ನಾವು ಯಾವಾಗಲೂ ನಾವು ಎಲ್ಲರೂ ಪ್ರೋತ್ಸಾಹ ಮಾಡಬೇಕಾಗಿದೆ.
ಅಸ್ಸಲಾಮ್ ಅಲೈಕುಮ್. ಇವತ್ತು ನಮ್ಮ ಸಿರಾ ತಾಲೂಕ್ನಾಗೆ 20 ನಂಬರ್ ವಾರ್ಡು ಹೇರ ಮಸೀದಿ ಮುಂದೆ ನಾವು ಗಿಡ ಹಾಕ್ತಾರೆ. ಇದಕ್ಕಿಂತ ಮುಂಚೆ ರಜಾಯರೇನ ಮಸೀದಿ ಕಡೆ, ರಜಾ ಮಸೀದಿ ಕಡೆಯನ್ನು ಹಾಕಿದ್ವು ನಾವು ಗಿಡ. ನಮ್ಗೆ ಏನಂತ ಗಿಡ ಬೆಳೆಸ್ಬೇಕು. ಈಗ ಏನಂತಾರೆ, ಆಕ್ಸಿಜನ್ ಅಂತಾರೆ. ಆಕ್ಸಿಜನ್ ಬೇಕು ಅಂದರೆ ಗಿಡ ಇದ್ರೇ ಆಕ್ಸಿಜನ್ನು. ತಿರ್ಗಿ ಆ ಗಿಡ ಇದ್ದರೆ ಯಾವುದು ಕೈಲೇ ಬರಲ್ಲ. ಎಷ್ಟು ನಾನು ಹೇಳಿ ಮುಗಿಸ್ತೀನಿ.
ಇವತ್ತು ನಾನು ಸಿರಾ ನಗರಸಭೆ ಮಾಜಿ ಅಧ್ಯಕ್ಷ ಅಮಾನುಲ್ಲಾ ಖಾನ್ ಮಾತಾಡ್ತಿರೋದು, ಎರಾರ್ ಮಸೀದಿ ಅಧ್ಯಕ್ಷರು. ಇವತ್ತಿನ ದಿವಸ ಮುರಾದ್ ಆ್ಯಂಡ್ ಎಲ್ಲ ಯುವಕರು ಸೇರಿ ನಮ್ಮ ಏರಿಯಾದಲ್ಲಿ ವಾರ್ಡ್ ನಂಬರ್ 20ರಲ್ಲಿ ಇವತ್ತು ಗಿಡ ನೆಡೋದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಈ ಸಂದರ್ಭದಲ್ಲಿ ನಮ್ಮ RFO ಸಾಹೇಬ್ರನ್ನು ಈ ಸಂದರ್ಭದಲ್ಲಿ ಬಂದು ಗಿಡ ನೆಟ್ಟಿ ಒಂದು ನೀರು ಹಾಕಿ ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಎಲ್ಲರಿಗೂ ಸಲಹೆ ಕೊಟ್ಟಿದ್ದಾರೆ. ಎಲ್ಲರೂ ಸೇರಿ ಪ್ರತಿಯೊಬ್ಬರು ಒಂದೊಂದು ಗಿಡ 50, 100, 10, ಸುಮಾರು ಒಂದಾದರೂ ಗಿಡ ಅವ್ರ ಮನೆ ಮುಂದೆ ಬೆಳೆಸಿದ್ರೆ ಇದಕ್ಕೆ ಗಾಳಿ ಬೆಳಕು ಚೆನ್ನಾಗಿರುತ್ತೆ, ಪ್ರಕೃತಿ ಚೆನ್ನಾಗಾಗುತ್ತೆ ಅಂತ ಸಲಹೆ ಕೊಟ್ಟಿದ್ದಾರೆ. ಅದೇ ಥರ ಮುಂದಿನ ದಿವಸದಲ್ಲಿ ಎಲ್ಲ ಯುವಕರು ಮಾಡಲಿ ಅಂತ ನಾನು ಅಭಿಪ್ರಾಯ ಪಡ್ತೇನೆ. ವಿಶೇಷವಾಗಿ ಇನ್ನೊಂದು ಮನವಿ ಏನಂದರೆ, ಪ್ರತಿ ಮನೆ ಮುಂದೆನೂ ಒಂದು ಗಿಡ ಬೆಳೆಸಬೇಕು. ಆಮೇಲೆ ನಮ್ಮ ಶಿರಾದಲ್ಲೇ ಇಂಡಸ್ಟ್ರಿಯಲ್ ಏರಿಯಾ ಬಂದು ಹೋದ ಸರಿ ಬಿಸಿಲು ನೋಡಿದ್ರೆ ಆ ಬಿಸಿಲು ತಾಪಕ್ಕಾದರೂ ನಾವು ಈ ಸರಿ ಆದಷ್ಟು ಜಾಸ್ತಿ ನಾವು ಗಿಡ ಬೆಳೆಸಬೇಕು, ಮನೆ ಮನೆ ಮುಂದೆ ಎಲ್ಲ ಗಿಡ ಬೆಳೆಸಬೇಕು ಅಂತ ನಾನು ಸಿರಾ ನಗರಸಭೆ ಮಾಜಿ ಅಧ್ಯಕ್ಷ ಅಮಾನುಲ್ಲಾ ಖಾನ್ ಮನವಿ ಮಾಡಿಕೊಂಡಿರ್ತೇನೆ. ವಾರ್ಡ್ ನಂಬರ್ 20ರಲ್ಲೇ ಅಲ್ಲ, ಶಿರಾದಲ್ಲಿ 31 ವಾರ್ಡಲ್ಲೂ ಇಂಥ ಒಂದು ಯುವಕರು ಎದ್ದು ಅವ್ರಿಗೆ ನಾವೆಲ್ಲ ಸಹಾಯ ಮಾಡಿ ಈ ಗಿಡವನ್ನು ಬೆಳೆಸೋಕ್ಕೆ ನಾವೆಲ್ಲ ಕೋಆಪ್ರೇಟ್ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಇವತ್ತು ನಾವು ಹೇರಾರ್ ಮಸೀದಿ ಮುಂದ್ಗಡೆ ಫಾರೆಸ್ಟ್ ಆಫೀಸರ್ ರವರ ವತಿಯಿಂದ ಅವರ ಸಹಾಯದಿಂದ ಮುತ್ತಲ್ಲಿ ಮುರಾದ್ ಸಾಬ್ರು ಮತ್ತು ಅವರ ತಂಡದವರು ಸೇರಿಕೊಂಡು ನೈಸರ್ಗಿಕವಾಗಿ ಆಕ್ಸಿಜನ್ ಉತ್ಪತ್ತಿ ಮಾಡುವಂಥ ಗಿಡಗಳನ್ನು ಇವತ್ತು ನೆಟ್ಟಿದ್ದಾರೆ. ನಾವು ನಮ್ಮ ಮಕ್ಕಳನ್ನು ಯಾವ ಯಾವ ರೀತಿ ನಾವು ಸಾಕ್ತೀವಿ, ಆ ರೀತಿ ಈ ಗಿಡಗಳನ್ನು ನಾವು ಸಾಕಬೇಕು. ಯಾಕಂದರೆ ನಾವು ಊಟ ಮಾಡಿದರೆ ಅಷ್ಟೇ ಅಲ್ಲ, ನಮ್ಮದು ನಾವು ತಗೊಳ್ಳೋವಂಥ ಆಕ್ಸಿಜನ್ನು, ಗಾಳಿ ಅದು ಶುದ್ಧವಾಗಿರಬೇಕು. ಇವಾಗ ಬರುವಂಥ ದಿನಗಳಲ್ಲಿ ಗಾಳಿ ಶುದ್ಧ ಆಗಿಲ್ಲ ಅಂತ ಹೇಳಿದರೆ ಗಾಳಿಗೆ ಹುಡ್ಕೊಂಡು ನಾವು ಮನೆಯಿಂದ ಹೊರಗಡೆ ಬರಬೇಕಾಗ್ತದೆ. ಆ ಸಮಯ ಬಂದ್ಬಿಡ್ತದೆ ಮುಂದಿನ ಒಂದು 10-12 ವರ್ಷಗಳಾದಮೇಲೆ. ಅದಕ್ಕೋಸ್ಕರನೇ ನಾವು ಇವತ್ತಿಂದನೇ ಗಿಡ ಬೆಳೆಸ್ಕೊಂಡು ಹೋದರೆ ಮುಂದೆ ನಮ್ಮ ಪೀಳಿಗೆಗೆ ಒಳ್ಳೆ ಗಾಳಿ, ಹವಾ ಇದೆಲ್ಲ ನಮಗೆ ಸಿಗ್ತದೆ.
ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಫಾರೆಸ್ಟ್ ಅಧಿಕಾರಿಗಳು ಮುಂದೆ ಇದ್ದು ನಮ್ಮ ಮಸೀದಿ ಎರಾರ್ ಮಸೀದಿಯ ಮುಂದೆ ನಮ್ಮ ಮುರಾದ್ ಮುತ್ತಲ್ಲಿ ರೆಹಾನಿಯ ಮಸ್ಜಿದ್ ಅವರ ಸಂಘಟನೆಗಳು ಸೇರಿ ಈ ಗಿಡ ಮೊಳಕೆಗಳು ಬೆಳೆಸ್ತಾ ಇರುವ ಕಾರಣ ಏನೆಂದರೆ ಒಳ್ಳೆಯ ಗಾಳಿ, ಒಳ್ಳೆಯ ವಾತಾವರಣ, ಒಳ್ಳೆಯ ಇದು ಬರಲಿ ಗಾಳಿ ಅಂತ ಹೇಳಿ ಬೆಳೆಸ್ತಾ ಇದ್ದಾರೆ. ಇದಕ್ಕೆ ನಾವೆಲ್ಲ ಅವರು ಎಲ್ಲ ಎಲ್ಲ ಆ ನಮ್ಮ ವಾರ್ಡಿನ ಸಂಘಟನೆಗಳು, ಜನಗಳು, ಮನೆಗಳು ಅವರ ಸೇರಿ ಆ ಗಿಡಗಳನ್ನು ಕಾಪಾಡಬೇಕಂತ ಹೇಳಿ ಕೋರ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
अस्सलाम। आज का दिन बहुत खुशी का दिन है। जनाब मुराद साहब और नौजवानों ने कमेटी मिलकर एहरार मस्जिद के आगे और पीछे जहाँ भी खाली जगह है वहाँ पर झाड़ लगवाए हैं। हम मस्जिद एहरार की मुंतज़िमा कमेटी और जमात के तरफ से उन तमाम का शुक्रिया अदा करते हैं।